ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಗೌರಿ ಚೇತನ್ಸ್ ಯೂಟ್ಯೂಬ್ ಚಾನಲ್ಗೆ welcome back ಅಂತ ಹೇಳ್ತಾ, ಇವತ್ತು ನಾನು ನಿಮಗೆ ಅಮ್ಮ ಶ್ರೀಮಾಗೋಸ್ಕರ ಏನೇನೆಲ್ಲ ಮಾಡಿದ್ರು ಅಂತ ಹೇಳಿ ಒಂದು ಪುಟ್ಟ ವ್ಲಾಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬ್ಯಾಂಗ್ಳೂರ್ಗೆ ಬಂದಮೇಲೆ ಅಮ್ಮ ಅವನಿಗೋಸ್ಕರ ಏನೇನಾದರೂ ಹೊಸದಾಗಿ ಮಾಡಬೇಕು ತಿನ್ಸೋಕ್ಕೆ ಅಂತ ಹೇಳಿ ಮಾಡ್ತಾನೆ ಇದ್ದರು. ಇನ್ನು ನಾ ಅವನಿಗೆ ನಾ ಅಮ್ಮ ಮಾಡಿದ್ದು ಆಮ್ಲೆಟ್ ಹಾಕ್ಬಿಟ್ಟು ದೋಸೆ ಮೇಲೆ ಮಾಡಿದ್ದು, ಅದು ಆಲ್ಮೋಸ್ಟ್ ಚಿಕ್ಕದಾಗಿ ವೀಡಿಯೋದಲ್ಲಿ ತೋರಿಸಿದೆ.
ಸಾಕ್ ಸಾಕ್.
ಇನ್ನು ಎಲ್ಲನೂ ಒಟ್ಟಿಗೆ ಸೇರಿಸ್ಬಿಟ್ಟು ನಿಮಗೆ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಅದು ಆ ವಿಡಿಯೋ ಕೂಡ ಇರುತ್ತೆ ಇದರಲ್ಲಿ. ಫಸ್ಟು ಅಮ್ಮ ಅವನಿಗೆ ಬಂದ ಮೇಲೇ ಮಾಡಿಕೊಟ್ಟಿದ್ದು ದೋಸೆ ಮೇಲೆ ಆಮ್ಲೆಟ್ ಹಾಕ್ಬಿಟ್ಟು ಎಗ್ ದೋಸೆ ಅಂತ ಹೇಳಿ ಮಾಡಿಕೊಟ್ರು. ತುಂಬಾ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ನೀವು ಒಂದು ಸ್ವಲ್ಪ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಅಮ್ಮ ಶ್ರೀಮಾಗೋಸ್ಕರ ಬರೀ ಪೆಪ್ಪರ್ ಪೌಡರ್ ಮಾತ್ರ ಹಾಕ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕಿ ಕೊಟ್ಟರು. ತುಂಬ ಟೇಸ್ಟಿಯಾಗಿತ್ತು.
ಶ್ರೀಮಾ, ಹಂಗೆ ತಿನ್ಬೇಡ.
ನಾನು ಸ್ವಲ್ಪ ಸಾಸ್ ಹಾಕಿ ತಿನ್ನಿಸ್ದೆ. ಅವ್ನು ಬರೀ ಸಾಸ್ ಮಾತ್ರ ತಿಂತಾಯಿದ್ದ.
ಹಿಂಗೆ ಎಗ್ಗಿದೆಯಲ್ಲ, ಇದ್ರ ಜೊತೆ ಹೀಗೆ ಡಿಪ್ ಮಾಡಿಕೊಂಡು
ಹಾಗಲ್ಲಪ್ಪ, ಹಿಂಗೆ ತಿನ್ನಬೇಕು ಅಂತ ಹೇಳ್ತಾ ಇದ್ದೆ. ಬಟ್ ಅವ್ನು ಅದನ್ನೇ ತಿಂತಾಯಿದ್ದ. ಅವ್ನು ಸ್ವಲ್ಪನೇ ತಿನ್ಕೊಂಡ, ಮಿಕ್ಕಿದ್ದು ಸ್ವಲ್ಪ ನಾನು ತಿಂದೆ.
ಹೆಂಗುನಾ ಈಗ
ಆ್ಯಂಡ್ ಅಮ್ಮ ಅವನಿಗೋಸ್ಕರ ದಿನ ಏನಾದರೂ ಹೊಸ್ದಾಗಿ ಮಾಡಬೇಕು ಅಂತಲೇ ಆಲ್ಮೋಸ್ಟ್ ಅವನಿಗೆ ದೋಸೆ ಇಷ್ಟಪಡೋದ್ರಿಂದ ದೋಸೆನಲ್ಲಿ ಏನಾದರೂ ವೆರೈಟಿ ಮಾಡಬೇಕು ಅಂತೇಳಿ ಮತ್ತು ಅವನಿಗೆ ಓಟ್ಸ್ ದೋಸೆ ಮಾಡಿಕೊಟ್ರು.
ಹಾಕು.
ಓಟ್ಸ್ ಮತ್ತು ವೀಟ್ ಫ್ಲೋರ್, ಆಮೇಲೆ ಚಿಯಾ ಸೀಡ್ಸು, ಸಾಲ್ಟ್, ಆಮೇಲೆ ಗೆ ಅಂದರೆ ಗೀ ಮೇಲೆ ಹಾಕಿದ್ರು. ಇದನ್ನೆಲ್ಲನೂ ಅವರು ಮಿಕ್ಸಿ ಮಾಡಿಕೊಂಡು ಆಮೇಲೆ ಅದನ್ನು ಸ್ವಲ್ಪ ನೀರಲ್ಲಿ ಕಲಸಿ ಒಂದು ಐದು ನಿಮಿಷ ಎತ್ತಿಟ್ಟು ಆಮೇಲೆ ಅದನ್ನು ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡು ದೋಸೆನ ಹಾಕ್ಕೊಟ್ರು. ತುಂಬ ಟೇಸ್ಟಿಯಾಗಿತ್ತು. ನನಗೂ ಕೂಡ ಇಷ್ಟ ಆಯಿತು, ನಾನು ಕೂಡ ತಿಂದೆ. ಅವನು ಇಷ್ಟಪಟ್ಟು ತಿಂದ. ಅದ್ರ ಜೊತೆ ನೆಂಚ್ಕೊಳ್ಳೋಕ್ಕೇನು ಬೇಡ, ಹಾಗೆ ತಿನ್ಬೋದು, ಅಷ್ಟು ರುಚಿಯಾಗಿತ್ತು. ಮೇಲೆ ತುಪ್ಪ ಕೂಡ ಹಾಕಿದ್ರಲ್ವ, ಮೊದಲೇ ನನಗೆ ತುಪ್ಪ ಅಂದರೂ ತುಂಬ ಇಷ್ಟ. ಅದು ಸಕ್ಕತ್ತಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಹೀಗೆ ಅಮ್ಮ ಏನಾದರೂ ಹೊಸ ಹೊಸದಾಗಿ ಮಾಡ್ತಾನೆ ಇರ್ತಾರೆ. ನಾನು ಬ್ಯಾಂಗ್ಳೂರಿಗೆ ಬಂದಾಗೆಲ್ಲ ತುಂಬ ಸರಿ ಟ್ರೈ ಮಾಡ್ತಾ ಇರ್ತೀನಿ ಅಮ್ಮ ಮಾಡಿಕೊಡೋದು. ಹಾಗೆಯೇ ಶ್ರೀಮಾಗೂ ಕೂಡ ಇಷ್ಟ ಆಯಿತು. ಅದ್ರ ಜೊತೆಗೆ ಹೆಸ್ರು ಕಾಳನ್ನ ಒಗ್ಗರಣೆ ಹಾಕ್ಕೊಟ್ಟಿದ್ರು, ಅದು ತಿನ್ನಿಸ್ದೆ. ಆಗ ಹಾಗೇನೆ ತುಂಬ ಟೇಸ್ಟಿಯಾಗಿತ್ತು ಅದು, ತುಂಬ ಚೆನ್ನಾಗಿತ್ತು. ಯಾಕಂದರೆ ಓಟ್ಸ್ ಇರುತ್ತಲ್ಲ, ಓಟ್ಸ್ ಟೇಸ್ಟಿಯಾಗಿರುತ್ತೆ. ಅದ್ರ ಜೊತೆಗೆ ಚಿಯಾ ಸೀಡ್ಸ್ ಹಾಕಿದ್ದು ಒಂದ್ಸಲ ಏನೋ ಹೊಸದಾಗಿ ಅನ್ನಿಸ್ತು ನನಗೆ. ಅವನು ಅಮ್ಮ ಮಾಡೋದನ್ನು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದ.
ಏನು?
ಏನು ಅಂತ ಕೇಳಿದ್ರೆ ನನಗೂ ಬೇಕು ಅಂತ ಇದ್ದ.
ಕೂಚು. ಹೆಂಗಿದೆ?
ತಿನ್ನು ಅಂದರೆ ಇಷ್ಟೆಲ್ಲ ಆಟ ಮಾಡ್ತಿದ್ದ. ಜೊತೆಗೆ ನನ್ನ ತಮ್ಮ ಎದುರುಗಡೆ ಕುತ್ಕೊಂಡು ಅವನು ಕೂಡ ಆಟ ಆಡಿಸ್ತಾ ಇದ್ದಾನೆ. ತಿನ್ನು ಅವ್ನು ಯಾವಾಗಲೇ ತಿನ್ನುವಾಗಲೂ ಇಷ್ಟೆಲ್ಲ ಆಟ ಮಾಡ್ಕೊಂಡೇ ತಿಂತಾನೆ. ಆಲ್ಮೋಸ್ಟ್ ಬೇರೆ ಮಕ್ಕಳು ಕೂಡ ಹಾಗೆ, ಇವನೊಬ್ಬನೇ ಅಂತ ಅಲ್ಲ. ಅವ್ನು ಇವನಂದರೆ ಸ್ವಲ್ಪ ಜೋರು, ಏನಾದರೂ ಹೇಳಿದ್ರೆ ಅವ್ರಿಗೆ ಹುಷಾರು ಅಂತೇಳಿ ಕೈ ಮಾಡ್ತಾ ಇರ್ತಾನೆ. ಹಾಗೆ ಓಟ್ಸ್ ದೋಸೆನೂ ಕೂಡ ಈ ರೀತಿ ಮಾಡಿಕೊಟ್ರು. ಅದಾದಮೇಲೆ ನನ್ನ ತಂಗಿ ಅವನಿಗೆ ಎಕ್ಸ್ಟ್ರಾ ಏನಾದರೂ ಮಾಡಿಕೊಡೆ, ಈ ಬರೀ ಇದನ್ನೇ ತಿನ್ನಿಸ್ತೀಯಲ್ಲ ಅಂತ ಅಂದ್ಬಿಟ್ಟು ಅವ್ನು ಅವನಿಗೇನೋ ಡ್ರೈ ಫ್ರೂಟ್ಸ್ನ ತೊಗೊಂಡು ಬಂದಳು. ಡ್ರೈ ಫ್ರೂಟ್ಸಿಂದ ಲಡ್ಡು ಮಾಡಿಕೊಡು ಅಂಥೇಳಿ ತೊಗೊಂಡು ಬಂದಿದ್ದವಳು. ಹಾಗೆಯೇ ಮಖಾನ ತಂದಿದ್ಲು. ಅವನಿಗೆ ಫಸ್ಟ್ ಟೈಮ್ ನಾನು ಮಖ ಮಖಾನನ ತಿನ್ನಿಸ್ತಾ ಇರೋದು. ಇನ್ನೂ ಅವನಿಗೆ ತಿನ್ನಿಸಿಲ್ಲ, ತಂದಿದ್ದಾಳೆ. ಅದನ್ನು ಫ್ರೈ ಮಾಡಿಬಿಟ್ಟು ನೀಟಾಗಿ ಅವನಿಗೆ ಕೊಡಬೇಕು. ಫಸ್ಟ್ ಟೈಮ್ ಅದನ್ನು ಇಂಟ್ರಡ್ಯೂಸ್ ಮಾಡ್ತಿರೋದ್ರಿಂದ ನನಗೂ ಸ್ವಲ್ಪ ಹಿಂದೇಟು ಹಾಕ್ತಾಯಿದ್ದೀನಿ. ಬಟ್ ಅಮ್ಮ ಹೇಳಿದ್ರು ಅದರಲ್ಲಿ ಏನಿಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ, ಫ್ರೈ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ಹಾಗೆ ಮಖಾನೂ ತಂದಿದ್ಲು. ಸೊ ಇವಾಗ dry fruits laddu ಮಾಡೋಕ್ಕೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಈ ದ್ರಾಕ್ಷಿ, ಗೋಡಂಬಿ, ಖರ್ಜೂರ ಇದನ್ನೆಲ್ಲ, ಮತ್ತು ಅವಳು ಒಂದು ಗಸಗಸೆನೂ ತಂದಿದ್ಲು. ಇದು ಅಂಜೂರ ಅದು ಕೂಡ ತಂದಿದ್ಲು, ಪಿಸ್ತಾ ಇದೆಲ್ಲನೂ ತಂದಿದ್ದಾಳೆ. ಇನ್ನು ಇದೆಲ್ಲನೂ ಕೂಡ ನಾನು ಕಡಿಮೆ ಫ್ಲೇಮ್ನಲ್ಲಿ ಸ್ವಲ್ಪ ತುಪ್ಪನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫಸ್ಟ್ ನಾನು ಅವ್ನು ತಿಂತಾನೋ ಇಲ್ವೋ ಅಂತ ಟೆಸ್ಟ್ ಮಾಡಬೇಕಲ್ವ, ಹಾಗಾಗಿ ಒಂದು ಹತ್ತು ಹನ್ನೆರಡು ಲಡ್ಡು ಆಗೋಷ್ಟೇ ಮಾಡ್ಕೊಂಡಿರೋದು. ಹಾಗಾಗಿ ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಸ್ವಲ್ಪ ತುಪ್ಪ ಹಾಕಿ ಕಡಿಮೆ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟು ಮಾಡಿದ್ದು ಒಂದು ಎರಡು ಮೂರು ದಿನಕ್ಕೆ ಖಾಲಿ ಆಗೋಯ್ತು. ಇದು ಲೇಟಾಗಿ ಪೋಸ್ಟ್ ಮಾಡ್ತಾ ಇರೋದು ನಾನು ಆ್ಯಕ್ಚುಲಿ, ಮತ್ತೆ ಮಾಡಬೇಕು. ಬಟ್ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಯಾವುದೇ ರೀತಿ ಆ್ಯಡೆಡ್ ಶುಗರ್ಸ್ ಆ್ಯಡ್ ಮಾಡೋ ಹಾಗಿಲ್ಲ. ಇದು ದ್ರಾಕ್ಷಿ ಮತ್ತು ಖರ್ಜೂರ ಮತ್ತು ಅಂಜೂರದಲ್ಲಿ ಸ್ವೀಟ್ ಸಾಕಷ್ಟು ಇರೋದ್ರಿಂದ ನಾವು ಯಾವುದೇ ಥರ ಸ್ವೀಟ್ ಮಾ ಆ್ಯಡ್ ಮಾಡೋ ಹಾಗಿಲ್ಲ. ಆಲ್ಮೋಸ್ಟ್ ಈ ಮಕ್ಕಳಿಗೆ ಈ ಥರ ಡ್ರೈ ಫ್ರೂಟ್ಸ್ ಲಡ್ಡುನೆಲ್ಲ ಮಾಡಿಕೊಡೋರಿಗೆ ಗೊತ್ತಿರುತ್ತೆ. ನನ್ನ ನಾನು ಫಸ್ಟ್ ಟೈಮ್ ಅವನಿಗೆ ತಿನ್ನಿಸ್ತಾ ಮಾಡಿಬಿಟ್ಟು ತಿನ್ನಿಸ್ತಾ ಇರೋದು. ಅವಳು ನನಗೆ ಐಡಿಯಾ ಕೊಟ್ಟಿದ್ದು, ಮಾಡಿದ್ದು ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಹೆಲ್ದಿಯಾಗೂ ಇರುತ್ತೆ. ಹಾಗೆ ನೆನೆಸ್ಕೊಟ್ರೆ ಅದೆಲ್ಲ ಮಾಡಿಕೊಟ್ರೆ ಅವ್ನು ತಿನ್ನೋದು ಅಷ್ಟರಲ್ಲೇ ಇದೆ. ಈ ರೀತಿ ಮಾಡು, ಎಲ್ಲನೂ ಆ್ಯಡ್ ಮಾಡಿರ್ತೀಯಲ್ವ, ಅವನಿಗೆ ಹೆಲ್ದಿಯಾಗೂ ಇರುತ್ತೆ, ಇಷ್ಟಪಟ್ಟು ತಿಂತಾನೆ. ಚಾಕ್ಲೇಟು ಬಿಸ್ಕೆಟು ಕೊಡೋ ಬದಲು ಇದನ್ನು ಕೊಡು ಅವ್ನು ಹತ್ತಾಗ ಅಂಥೇಳಿ ಕೊಟ್ಟಳು ಅವಳು, ಮಾಡು ಅಂತೇಳಿ. ಸೊ ಹಂಗಾಗಿ ನಾನು ಮಾಡೋಣ ಅಂತೇಳಿ ಟ್ರೈ ಮಾಡ್ತಾಯಿದ್ದೀನಿ. ನಾನು ಮಾಡೋದು ನಿಮ್ಗೆ ಎಷ್ಟರ ಮಟ್ಟಿಗೆ ಅರ್ಥ ಆಗುತ್ತೋ ಗೊತ್ತಿಲ್ಲ, ಬಟ್ ಇದೇ ರೀತಿಯೇ ಫಾಲೋ ಮಾಡಿ. ಏನು ಅಷ್ಟೊಂದೇನು ಕಷ್ಟ ಇಲ್ಲ ಇದು. ಎಲ್ಲನೂ ಲೋ ಫ್ಲೇಮ್ನಲ್ಲಿ ನಾನು ನೀಟಾಗಿ ತುಪ್ಪನ ಹಾಕಿ ಫ್ರೈ ಮಾಡಿಕೊಂಡ್ರೆ ಸಾಕು. ಚೆನ್ನಾಗಿ ಫ್ರೈ ಫ್ರೈನ ಮಾಡಿಕೊಂಡು ಅದಾದಮೇಲೆ ಎಲ್ಲನೂ ಮಿಕ್ಸಿ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಸಣ್ಣದಾಗಿ ಕಟ್ ಮಾಡ್ಕೋಬೋದು, ನಡೆಯುತ್ತೆ. ನಾನು ಯಾಕಂದರೆ ಅವ್ನು ಚಿಕ್ಕವನು, ಇನ್ನೂ ಎರಡು ವರ್ಷ ಆಗಿರೋದ್ರಿಂದ ಸ್ವಲ್ಪ ಸಾಫ್ಟಾಗಿರಬೇಕು ಮತ್ತು ಕ್ರಿಸ್ಪಿಯಾಗಿ, ಜಾಸ್ತಿ ಕ್ರಿಸ್ಪಿಯಾಗಿ ಅವ್ನು ಕಡ್ಕೊಂಡು ತಿನ್ನೋ ಥರ ಆದರೆ ತಿನ್ನೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಮಿಕ್ಸಿನೇ ಮಾಡಿಕೊಂಡೆ, ಎಲ್ಲನೂ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಹಾಗೆ ಅನ್ ಖರ್ಜೂರ ಮತ್ತು ಅಂಜೂರ ಅದನ್ನು ಕೂಡ ಮಿಕ್ಸಿ ಮಾಡಿಕೊಂಡು ಆಮೇಲೆ ನಾನು ತವಾನಲ್ಲಿ ಫ್ರೈ ಮಾಡ್ಕೊತೀನಿ. ಇದು ಬಾದಾಮಿ ಸ್ವಲ್ಪ ದಪ್ಪ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಮಾಡಬೇಕು.
ಫ್ರೈ ಮಾಡಿಕೊಂಡು ಆಮೇಲೆ ಮಿಕ್ಸಿ ಮಾಡ್ಕೋಬೋದು. ಇಲ್ಲ ಮಿಕ್ಸಿ ಮಾಡಿದ್ಮೇಲೆ ಅದನ್ನು ಕೆಲವ್ರು ಹಂಗೆ ಮಾಡ್ತಾರೆ, ಮಿಕ್ಸಿ ಮಾಡಿದ್ಮೇಲೆ ಫ್ರೈ ಮಾಡ್ಕೊತಾರೆ. ಇದು ಸ್ವಲ್ಪ ಚೆನ್ನ ನೀವು ತುಂಬ ದಿನ ಸ್ಟೋರ್ ಮಾಡಿ ಇಡಬೇಕಂದ್ರೆ ತುಂಬ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಲ್ಲನೂ. ಇಲ್ಲ ಒಂದು ವಾರದಲ್ಲೇ ಹದಿನೈದು ದಿನದಲ್ಲೇ ಖಾಲಿ ಆಗಿಬಿಡುತ್ತೆ ಅಂತ ಅನ್ನೋ ಹಾಗಿದ್ರೆ ಆರಾಮಾಗಿ ಅದನ್ನು ಕಡಿಮೆ ಫ್ಲೇಮಲ್ಲೇ ಇಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ರೆ ಸಾಕು. ಈ ಖರ್ಜೂರ ಜೊತೆಗಿರೋ ಈ ಹಣ್ಣನ್ನು ಮತ್ತೆ ಇನ್ನೊಂದು ಹೆಸರಲ್ಲಿ ಕರೀತಾರೆ. ಆ ಹೆಸರು ಏನು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ. ನಾನು ಅಮ್ಮಂಗೆ ಕೇಳಿದೆ, ಅಮ್ಮನೂ ಗೊತ್ತಾಗಲಿಲ್ಲ ಅಂತ ಹೇಳಿದ್ರು. ಸೊ ನಿಮಗೆ ಗೊತ್ತಿದ್ದರೆ ಕಮೆಂಟಲ್ಲಿ ಸೆಕ್ಷನ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಅದನ್ನೆಲ್ಲನೂ ನೀಟಾಗಿ ಕಲಿಸ್ಕೊಂಡೆ. ನಾನಿಲ್ಲ ಅದನ್ನು ನೀಟಾಗಿ ಹದ ಮಾಡ್ಕೋಬೇಕು ಅಂತಂದರೆ ಶ್ರೀ ಬಿಡ್ತಾಯಿಲ್ಲ, ಕಿತ್ಕೊಂಡು ಕಿತ್ಕೊಂಡು ಇದು ಮಾಡ್ತಾಯಿದ್ದಾನೆ. ಸೊ ಅದನ್ನೆಲ್ಲ ನೀಟಾಗಿ ನಾನು ಅವನಿಗೆ ಬೇಕಂತ ಅವನೇ ಮಾಡ್ತೀನಿ ಅಂತೇಳಿ ಕಿತ್ಕೊತಾ ಇದ್ದಾನೆ ನೋಡಿ. ಆ್ಯಂಡ್ ಅದನ್ನು ಫುಲ್ ಹದ ಮಾಡಿಕೊಂಡು ಪುಟ್ಟ ಪುಟ್ಟ ಉಂಡೆಗಳನ್ನಾಗಿ ಮಾಡ್ಕೋಬೋದು. ಇಲ್ಲ ಅಂತಂದರೆ ಅದನ್ನು ಸ್ವೀಟ್ ಥರ ಎಳೆ ಬಿಸ್ಕೆಟ್ ರೀತಿಯಲ್ಲಿ ಮಾಡ್ಕೋಬೋದು. ಯಾವ ರೀತಿ ಶೇಪ್ ಬೇಕೋ ಆ ರೀತಿ ಕೊಟ್ಕೋಬೋದು, ಅದು ನಿಮ್ಮ ಇಚ್ಛೆಗೆ ತಕ್ಕಂತೆ. ಅವ್ನಿಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಮಾಡಿದೆ ನಾನು. ಅವನಿಗೆ ಪುಟ್ಟ ಪುಟ್ಟದಾಗಿ ಇರಲಿ ಅಂತ ಹೇಳ್ಬಿಟ್ಟು ಪುಟ್ಟ ಪುಟ್ಟ ಉಂಡೆಗಳನ್ನೇ ಮಾಡಿಕೊಂಡೆ. ನನ್ನ ತಮ್ಮನೂ ಇದ್ದಿದ್ದರಿಂದ ಅವನು ಹೆಲ್ಪ್ ಮಾಡ್ದ. ಬಟ್ ಅವ್ನು ಮನೇಲಿರೋದ್ರಿಂದ ಏನಾದರೂ ತಿಂಡಿ ಮಾಡಿರಲಿ ಬೇಗನೆ ಖಾಲಿ ಆಗಿಬಿಟ್ಟಿರುತ್ತೆ. ಚೆನ್ನಾಗಿ ಹದ ಮಾಡಿಕೊಂಡ್ರೆ ತುಪ್ಪ ಎಲ್ಲ ಕೈಗೆ ಅಂಟ್ಕೊಳ್ಳುತ್ತೆ. ಆ ರೀತಿ ಚೆನ್ನಾಗಿ ಅದು ಚೆನ್ನಾಗಿ ಹದ ಆಗಿದೆ ಅಂತಂದರೆ ಆ ರೀತಿ ನಮಗೆ ಕೈಗೆ ಅಂಟ್ಕೊಳ್ಳುತ್ತೆ. ಮಿಕ್ಸಿ ಮಾಡಿದ್ಮೇಲೆ ಕೆಲ್ ಕೆಲವೊಂದು ಡ್ರೈ ಫ್ರೂಟ್ಸ್ನ ಉಳಿಸ್ಕೊಳ್ಳಿ. ಉಳಿಸ್ಕೊಂಡು ಅದನ್ನು ನೀಟಾಗಿ ಚಾಕುನಲ್ಲಿ ಕಟ್ ಮಾಡಿಬಿಟ್ಟು ಅದರೊಳಗಡೆ ಸೇರಿಸಿದ್ರೆ ಹೊರಗಡೆನೂ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ಅದು ಸಣ್ಣ ಸಣ್ಣ ಪೀಸ್ಗಳು ಬಾಯಿಗೆ ಸಿಕ್ಕರೆ ಏನು ತೊಂದರೆ ಇಲ್ಲ, ಮಕ್ಕಳು ತಿಂತಾರೆ. ಬಟ್ ಪೂರ್ತಿಯಾಗಿ ದಪ್ಪನೇ ಇದ್ದರೆ ಅವರು ತಿನ್ನಲ್ಲ. ಇನ್ನು ಕೆಲವರು ದೊಡ್ಡವರಿಗೆಲ್ಲ ಮಾಡ್ತಿರ್ತಾರೆ, ಎಲ್ಲನೂ ಬರೀ ಕಟ್ ಮಾಡಿಬಿಟ್ಟು ಹಾಕಿ ಫ್ರೈ ಮಾಡಿಬಿಟ್ಟು ಇದು ಖರ್ಜೂರ ಏನಿರುತ್ತೆ ಅದನ್ನು ಮಾತ್ರ ಮಿಕ್ಸಿ ಮಾಡಿಬಿಟ್ಟು ಚೆನ್ನಾಗಿ ಅದನ್ನು ಹದಕ್ಕೆ ಕಲಿಸ್ಕೊಂಡು ಅವರು ಲಡ್ಡು ಮಾಡ್ತಾರೆ. ಇವನು ಚಿಕ್ಕವನಾಗಿರೋದ್ರಿಂದ ನಾನು ಎಲ್ಲನೂ ಮಿಕ್ಸಿನೇ ಮಾಡಿಕೊಂಡೆ. ಆಮೇಲೆ ಲಾಸ್ಟಿಗೆ ಒಂದು ಐದಾರು ಕ ಎಲ್ಲನೂ ತೊಗೊಂಡು ಮಿಕ್ಸ್ ಚೆನ್ನಾಗಿ ಅದನ್ನು ಕಟ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ಆ್ಯಡ್ ಮಾಡಿದ್ದೀನಿ. ಇದು ಲೈಕ್ ಬರ್ಫಿ ಥರನೇ ಕಾಣುತ್ತೆ, ಬಟ್ ಇದು dry fruits laddu ಅಷ್ಟೇ. ನನ್ನ ದೊಡ್ಡಮ್ಮ ಬಂದಿದ್ದರು, ಆಮೇಲೆ ನನ್ನ ಅತ್ತಿಗೆ ಕೂಡ ಬಂದಿದ್ದರು. ಇದು ಚಿಕ್ಕಿನಾ ಅಂತ ಕೇಳ್ತಾಯಿದ್ರು. ಚಿಕ್ಕಿ ಥರನೇ ಇದೆ, ಬಟ್ ಚಿಕ್ಕಿ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿದ್ದೀನಿ. ತಿಂದು ನೋಡಿ ಅಂತ ಅಂದಾಗ ತಿಂದು ನೋಡಿದ್ರು, ತುಂಬ ಟೇಸ್ಟಿಯಾಗಿತ್ತು. ನಮ್ಮ ಅತ್ತಿಗೆಗೆ ಹೇಳಿದೆ, ಮಕ್ಳಿಗೆ ಮಾಡಿಕೊಡಿ ಅತ್ತಿಗೆ ಚೆನ್ನಾಗಿರುತ್ತೆ ಅಂತೇಳಿ. ಮಾಡ್ತೀನಿ ಅಂತ ಹೇಳಿದ್ರು. ಅವ್ರು ಅವ್ರ ಮನೇಲೂ ನಾಲ್ಕು ಜನ ಮಕ್ಕಳಿದ್ದಾರೆ. ಸೊ ಹಂಗಾಗಿ ಅವ್ರಿಗೂ ಕೂಡ ಸಜೆಸ್ಟ್ ಮಾಡಿದೆ.
ಎಲ್ಲ ತಾಯಂದಿರು ಕೂಡ ಮಕ್ಕಳಿಗೆ ಇಷ್ಟಪಡೋದು ಹಾಗೆ ಅವ್ರಿಗೆ ಹೆಲ್ದಿಯಾಗಿರೋದು ಏನಾದರೂ ಮಾಡಿ ತಿನ್ನಿಸ್ಬೇಕಂತಲೇ ಆಸೆ ಪಡ್ತೀವಿ. ಹಾಗಾಗಿ ನನಗೆ ಅಮ್ಮ ಆದಷ್ಟು ಈ ರೀತಿ ಹೆಲ್ದಿಯಾಗಿರೋದನ್ನು ಮಾಡಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆ್ಯಂಡ್ ಅತ್ತೆ ಕೂಡ ಕೂಡ ಹಾಗೆ ಹೇಳ್ತಿರ್ತಾರೆ. ಇನ್ನು ಇವನಿಗೆ dry fruits laddu ಮತ್ತು ಈ ಥರದ್ದೆಲ್ಲ ತುಂಬ ಇಷ್ಟ ಆಗುತ್ತೆ. ನನಗೂ ಅದಕ್ಕೆ ಅವ್ನಿಗೆ ಮಾಡಿಕೊಡೋಕ್ಕೆ ಇಷ್ಟ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಡೇ ಅಮ್ಮ ಅವನಿಗೆ ಪಾಸ್ತಾ ಮಾಡಿಕೊಟ್ರು. ಪಾಸ್ತಾ ಏನೂ ಅಷ್ಟೊಂದು ಇಷ್ಟಪಟ್ಟು ತಿನ್ನಲಿಲ್ಲ, ಅದು ಸ್ವಲ್ಪ ಖಾರ ಆಗಿತ್ತು. ಈ ಕಂಪ್ಲೀಟ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಆ್ಯಂಡ್ ಈ ರೆಸಿಪೀಸು ನೀವು ಕೂಡ ನಿಮ್ಮ ಮಕ್ಳಿಗೋಸ್ಕರ ಟ್ರೈ ಮಾಡ್ತೀರಾ ಅಂತ ಹೇಳ್ತಾ, thanks for watching. See in the next vlog.